ಒಂದು ಕಾಲದಲ್ಲಿ ಇಡೀ ಪ್ರಪಂಚವನ್ನೇ ಕಾಡಿದ ಪೋಲಿಯೋ ರೋಗಕ್ಕೆ ಲಸಿಕೆ ಕಂಡುಹಿಡಿದಿದ್ದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ. ಆದರೆ ಆ ಲಸಿಕೆ ಭಾರತಕ್ಕೆ ಬರೋದಕ್ಕೆ ಇಪ್ಪತ್ತ್ಮೂರು ವರ್ಷ ಕಾಯಬೇಕಾಯಿತು. ಹೆಪಟೈಟಿಸ್ ಬಿ ಲಸಿಕೆ ಬಂದಿದ್ದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ. ಆದರೆ ಇಪ್ಪತ್ತು ವರ್ಷಗಳ ನಂತರ ಅದು ಭಾರತಕ್ಕೆ ಬಂತು. ರೋಟಾ ವೈರಸ್ ಲಸಿಕೆ ಬಂದಿದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ. ಆದರೆ ಹದಿನೇಳು ವರ್ಷಗಳ ನಂತರ ಅದು ಭಾರತಕ್ಕೆ ದೊರೀತು. ಇದೆಲ್ಲವೂ ಒಂದು ಕಾಲದ ಸಂಗತಿಯಾದರೆ ನಾವೀಗ ಕೋವಿಡ್ ಸಮಯವನ್ನು ಸ್ವಲ್ಪ ನೆನಪು ಮಾಡ್ಕೊಳ್ಳೋಣ. ಕೋವಿಡ್ಗೆ ಲಸಿಕೆ ಕಂಡುಹಿಡಿದಿದ್ದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ. ಅದಾದ ಒಂದೇ ತಿಂಗಳಲ್ಲಿ ಭಾರತದಲ್ಲಿ ದೇಶೀಯವಾಗಿ ಲಸಿಕೆ ಕಂಡುಹಿಡಿಯಲಾಯಿತು. ಈ ಸಲ ಲಸಿಕೆಗಾಗಿ ಹಲವು ವರ್ಷಗಳು ಕಾಯಬೇಕಾದಂಥ ಪರಿಸ್ಥಿತಿ ಬರಲಿಲ್ಲ. ಹಾಗೆ ಬೇರೆ ದೇಶಗಳೆದುರು ಕೈ ಚಾಚೋ ಪರಿಸ್ಥಿತಿನೂ ಬರಲಿಲ್ಲ. ಬದಲಾಗಿ ನಾವೇ ಲಸಿಕೆಯನ್ನ ಹಲವು ದೇಶಗಳಿಗೆ ಕೊಟ್ವಿ. ನಮ್ಮ ಬಳಿ ದೇಶೀಯ ಲಸಿಕೆ ಲಭ್ಯ ಇಲ್ಲದೇ ಇದ್ದರೆ ಯಾವ ಪ್ರಮಾಣದ ಅನಾಹುತ ಆಗ್ತಾ ಇತ್ತು ಊಹೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ಹೌದು, ನನ್ನ Bharat ಬದಲಾಗುತ್ತಿದೆ. ಬನ್ನಿ, ಬದಲಾವಣೆಯನ್ನ ಸಂಭ್ರಮಿಸೋಣ, ಬದಲಾವಣೆಯನ್ನ ಬೆಂಬಲಿಸೋಣ.